ಮೆಜೆಸ್ಟಿಕ್ನ ಗಾಂಧಿನಗರದ ಅಲಂಕಾರ್ ಪ್ಲಾಜಾದ 460 ಅಂಗಡಿ ವ್ಯಾಪಾರಸ್ಥರ ಕುಟುಂಬಗಳ ಜೀವನ ಚಿಂತಾಜನಕ. ಪ್ರಪಂಚದ ಸುಪ್ರಸಿದ್ಧ ಉದ್ಯಾನಗರಿ ಬೆಂಗಳೂರಿನ ಹೃದಯ ಭಾಗದ ಮೆಜೆಸ್ಟಿಕ್ ಗಾಂಧಿನಗರದಲ್ಲಿರುವ ಅಲಂಕಾರ್ ಮುತ್ತಿನ ಮಳಿಗೆ ಕಟ್ಟಡದ ಪರಿಸ್ಥಿತಿ ಹೇಳತೀರದು. ಕಟ್ಟಡದ ಬೇಸ್ಮೆಂಟ್ನಿಂದ ಟೆರೆಸ್ವರೆಗೆ ಮೂಲೆ ಮೂಲೆಯಿಂದ ನೋಡಿದರೆ ಭಯ ಉಂಟಾಗ್ತದೆ. ಬೇಸ್ಮೆಂಟ್ನಲ್ಲಿ ಪಿಲ್ಲರ್ಗಳು ಬಿರುಕು ಬಿಟ್ಟಿವೆ. ಬೇಸ್ಮೆಂಟ್ನಲ್ಲಿ ಸುಮಾರು 3ರಿಂದ 4 ಅಡಿ ಹೆಗ್ಗಣಗಳ ಸಾಧನೆಯ ಹಳ್ಳಗಳಿವೆ. ಕಟ್ಟಡ ಪೂರ್ತಿಯಾಗಿ ನೀರು ಸೋರಿಕೆ ಇದ್ದು ರೂಫಿಂಗಿಗೆ ಮಾಡಿದ ಸಿಮೆಂಟ್ ಕಿತ್ತು ಬೀಳ್ತಿದೆ ಮತ್ತು ಕೆಲವು ಕಡೆ ಮೆಟ್ಟಿಲುಗಳು ಬಿದ್ದು ಹೋಗಿವೆ. ವಿದ್ಯುತ್ ತಂತಿಗಳು ಎಲ್ಲೆಂದರಲ್ಲೇ ತುಂಡಾಗಿ ಬಿದ್ದಿದ್ದು ಅಪಾಯ ಕಟ್ಟಿಟ್ಟ ಬುತ್ತಿ. ಸುಮಾರು 100 ವರ್ಷಗಳ ಅವಧಿ ಇರುವ ಕಟ್ಟಡ ಕೆಲವೇ ವರ್ಷಗಳಲ್ಲಿ ಬೀಳುವ ಸಾಧ್ಯತೆಗಳಿವೆ. ಹೀಗಾದಲ್ಲಿ ಸುಮಾರು 420ರಿಂದ 460 ಅಂಗಗಳಿರುವ ಅಲಂಕಾರ್ ಪ್ಲಾಜಾ ಒಂದು ವೇಳೆ ಬಿದ್ದರೆ ಸುಮಾರು 460 ಅಂಗಡಿ ವ್ಯಾಪಾರಸ್ಥರ ಕುಟುಂಬಗಳು ಬೀದಿಗೆ ಬೀಳಲಿವೆ. ಕಟ್ಟಡದ ಅಸೋಸಿಯೇಷನ್ ಇದ್ದು ನಾ ಅಧ್ಯಕ್ಷ ನೀ ಅಧ್ಯಕ್ಷ ಎಂದು ಜಗಳವಾಡ್ತಾ ಮಕ್ಕಾಡೆ ಮರ.
ಬೈಲರ್ ಬೇರೆ ಇದೆ ಇಲ್ಲಿ ನೋಡಿ.
ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅಲಂಕಾರ್ ಪ್ಲಾಜಾ ಕಟ್ಟಡವನ್ನು ಪರಿಶೀಲನೆ ಮಾಡಬೇಕೆಂದು ಮಾತನಾಡಿದ ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷ ಶೇಖಿಗೌಡ್ರು ಮತ್ತು ಸಂಸ್ಥಾಪಕ ಅಧ್ಯಕ್ಷ ಕನ್ನಡ ಶಫಿ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಇಲ್ಲಿ ಜನರೇಟರ್ ಇದೆ. ಜನರೇಟರ್ ಪಕ್ಕ ಎಷ್ಟು ವ್ಯವಸ್ಥೆ ಇದೆ ನೋಡಿ. ಇಲ್ಲೊಂದು ಗಾಡಿ ನೋಡಿ ಇದು. ಇದನ್ನ ದಯವಿಟ್ಟು ಪೊಲೀಸ್ನವ್ರಿಗೆ ಮಾಹಿತಿ ಕೊಟ್ಟು ಈ ಗಾಡಿಗಳನ್ನೆಲ್ಲ ತೂಕಕ್ಕೆ ಹಾಕಬೇಕು, ಸ್ಟೇಷನ್ಗೆ ಕಳಿಸ್ಬೇಕು. ಇಲ್ಲಿ ಮಣ್ಣು ನೋಡಿ, ಯಜ್ಞಗಳು ಕೊರೆದಾಕಿರೋ ಮಣ್ಣುಗಳು ಇಲ್ಲಿ.
ಬೇಸ್ಮೆಂಟಲ್ಲಿ ಹಿಂಗಿದ್ರೆ ಈ ಬಿಲ್ಡಿಂಗ್ಗೆ ಇಲ್ಲಿ ನೋಡಿ, ಎಲ್ಲ
ಇದು ಡ್ಯಾಮೇಜ್ ನೋಡಿ, ಇದು ಪಿಲ್ಲರು. ದಯವಿಟ್ಟು ಈ ಪಿಲ್ಲರ್ ನೋಡಿ. ಸಾವಿರಾರು ಜನ ಓಡಾಡೋ ಅಂಥ ಜಾಗ ಇದು. ನಾಳೆ ಏನಾದರೂ ಇದು ಬಿದ್ದು, ಏನಾದರೂ ಮಳೆಗಾಲದಲ್ಲಿ ಬಿದ್ದು ಏನಾರ ಹೆಚ್ಚು ಕಡಿಮೆ ಆಯಿತು ಅಂದರೆ ಇದ್ರ ಹೊಣೆ ಯಾರು? ಕಿತ್ಕೊಂಬಂದ್ಬಿಟ್ಟಿದೆ. ಅಲ್ಲಿ ಹೋಟ್ಲಿದೆ ಅಂತಾರೆ, ಹೋಟ್ಲಿದೆ ಮೇಲೆ. ಇಲ್ಲಿ KEBದು ವ್ಯವಸ್ಥೆ ನೋಡಿ. ಇಲ್ಲಿ ಜಾಯಿಂಟ್ ಹಾಕಿದ್ದಾರೆ. ಇಲ್ಲೊಂದು ವೈಯರ್ ನೇತಾಡ್ತಾ ಇದೆ, ಇದೇನೋ ವೈಯರು. ಇಲ್ಲಿ ಜಾಯಿಂಟ್ ಹಾಕಿದ್ದಾರೆ, ಟೇಪು ಸರಿಯಾಗಿ ಹಾಕಿಲ್ಲ. ಇಲ್ಲಿ ವ್ಯವಸ್ಥೆ ನೋಡಿ.
ಎಲ್ಲ ಬಿದ್ದೋಗ್ಬಿಟ್ಟು, ಇದು ಸೀಲಿಂಗ್ ಎಲ್ಲ ಬಿದ್ದೋಗ್ಬಿಟ್ಟಿದೆ.
ನೋಡಿ, ಸೀಲಿಂಗ್ ಬಿದ್ದು ಪೀಸ್ ಬಿದ್ದೈತೆ.
ಇದು ಸ್ವಲ್ಪ ಜಾಗಬಿಟ್ಟಿದೆ, ಯಾವುದೋ ವೈರ್ಗಳು ಕಟ್ಟಾಗಿದೆ. ಮತ್ತು ಅಲ್ಲಿ ಸೀಲಿಂಗ್ದು ನೋಡಿ ಬಿದ್ದೋಗ್ಬಿಟ್ಟು ಇಲ್ಲಿ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ನೋಡಿ ವ್ಯವಸ್ಥೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷರು, prajaapara TV MD ಮಾತಾಡ್ತಾ ಇರೋದು. ಇವತ್ತು ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪ ಅಂದರೆ, ಏನು ಇಡೀ ಪ್ರಪಂಚಕ್ಕೆ ಸುಪ್ರಸಿದ್ಧಿಯಾಗಿರ್ತಕ್ಕಂಥ ಬೆಂಗಳೂರಿನ ಹೃದಯ ಭಾಗ ಆಗಿರ್ತಕ್ಕಂಥ ಮೆಜೆಸ್ಟಿಕ್ನ ಗಾಂಧಿನಗರದಲ್ಲಿರ್ತಕ್ಕಂಥ ಅತಿ ಇಡೀ ಬೆಂಗಳೂರಿಗೆ ಮೊದಲನೇ ಒಂದು ದೊಡ್ಡ ಒಂದು ಏನು ವ್ಯಾವಹಾರಿಕವಾಗಿ ಇದು ಕಟ್ಟಡ ಯಾವುದಪ್ಪ ಅಂದರೆ ಅಲಂಕಾರ್ ಮುತ್ತಿನ ಮಳಿಗೆ, ಅಲಂಕಾರ್ ಪ್ಲಾಜಾ. ಇವತ್ತು ಈ ಈ ಈ ಒಂದು ವಿಚಾರನ ಇಟ್ಕೊಂಡು ಮಾತಾಡ್ತಾರೆ. ಇದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬಂದಿರೋ ಉದ್ದೇಶ ಏನು ಅಂದರೆ, ಬೇಸ್ಮೆಂಟಿಂದ ಟೆರಸ್ವರೆಗೂ ಮೂಲೆ ಮೂಲೆಯಲ್ಲೂ ನಾವು ಪರಿಶೀಲನೆ ಮಾಡಿದಾಗ ಏನಾಗಿದೆ ಅಂದರೆ, ವಿಚಾರ ಏನು ಅಂದರೆ, ಪಿಲ್ಲರ್ಗಳೆಲ್ಲ ಬಿರುಕು ಬಿಟ್ಬಿಟ್ಟಿದೆ.
ಎಲ್ಲ ಪಿಲ್ಲರ್ಗಳು ನೀವು ನಾನು ಆ ವಿಡಿಯೋನ ಹಾಕ್ತೀನಿ ನೋಡಿದ್ರೆ ಗಾಬರಿ ಆಗ್ಬಿಡುತ್ತೆ. ಯಾವ ಬೇಕಾದ್ರೂ ಕಟ್ಟಡ ಶಿಥಿಲಗೊಳ್ಬೋದು, ಬೀಳುವಂಥ ಸಾಧ್ಯತೆಗಳು ನಾವು ಅದನ್ನೆಲ್ಲ ನೋಡಿ ವಿಡಿಯೋ ಮಾಡಿದಾಗ ನಮಗೆ ಭಯ ಆಗಿದ್ದು. ಯಾಕಂದರೆ ಆ ಮೆಟ್ಲುಗಳು ಬೀಳುವಂಥ ಸಾಧ್ಯತೆಗಳಿದೆ, ಮತ್ತು ಬಿರುಕು ಬಿಡುವಂಥ ಕೆಲಸ, ಪಿಲ್ಲರ್ಗಳು, ಮತ್ತು ಆ ಬೇಸ್ಮೆಂಟಲ್ಲಿ ನೀರು ಯಾವಾಗಲೂ ನಿಲ್ಲುವಂಥದ್ದು, ಆ ಮೂಲೆ ಮೂಲೆಯಲ್ಲೂ ಸುಮಾರು ಒಂದು 5-5 4-4 5-5 ಅಡಿ ಹಳ್ಳ ಬಿದ್ದಿರೋದು, ಆ ಹೆಗ್ಣಗಳೆಲ್ಲ ತೆಗೆದ್ಬಿಟ್ಟು. ಆಮೇಲೆ ಯಾವಾಗಲೂ ನೀರು ಸೋರುವಿಕೆ ಆಗೋದ್ರಿಂದ ಏನಾಗುತ್ತೆ ಅಂದರೆ ಕಟ್ಟಡ ಏನದು ಈಗ 100 ವರ್ಷದ ಇದನ್ನು ಕಟ್ಟಿರೋದು, 100 ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು 100 ವರ್ಷದ್ದು ಇದನ್ನು ಕಟ್ಟಿರೋತಕ್ಕಂಥದ್ದು ಇದು ಏನೋ ಅನುಮತಿ ತಗೊಂಡು ಅಲ್ವಾ ಅಣ್ಣ? 100 ವರ್ಷದಲ್ವಾ?
ಹೌದು, 135 ವರ್ಷ ಆಗಿದೆ ಅಷ್ಟೇ.
ಈಗ 100ರಲ್ಲಿ 35 ವರ್ಷ, ಇನ್ನು 65 ವರ್ಷ ಇದು ಬರುತ್ತಾ, 6 ವರ್ಷನಾದರೂ ಬರುತ್ತಾ ಅನ್ನೋದೇ ಈಗ ಸಂದೇಹಕ್ಕೀಡಾಗಿದೆ. ಹಾಗಾಗ್ಬಿಟ್ಟು ಸಂಬಂಧಪಟ್ಟವ್ರು ಯಾರು ಈ ಕಟ್ಟಡನ ಏನೋ ನೋಡ್ಕೊಳ್ತಾ ಇದ್ದೀವಿ, ನಾವು ಇದ್ದೀವಿ ಇಲ್ಲಿ, ಏನೋ ಅಸೋಸಿಯೇಷನು ಅಲ್ಲಿ ಮತ್ತೊಂದು ಸದಸ್ಯರು ನಾವೇನೋ ಇದ್ದೀವಿ ಅನ್ನೋಂಥವ್ರು ಏನಿದೆಯಲ್ಲ, ತಾವು ಈ ಕೂಡಲೇ ಏನಾದ್ರು ಸರಿಪಡಿಸುವಂಥದ್ದಿದ್ರೆ, ಇಲ್ಲಾಂದರೆ ಕರೀರಿ ನಮ್ಮನ್ನು, ನಾವು ನಿಮ್ಮ ಜೊತೆಲಿ ಕೈ ಜೋಡಿಸ್ತೀವಿ.
ಖಂಡಿತ.
ಎಲ್ಲ ಅಂಗಡಿಯ ಮಾಲೀಕರಿಗೆ ಮತ್ತು ಏನು ಬಾಡಿಗೆದಾರರ ಜೊತೆಲೆ ಕೂತ್ಕೊಂಡು ಒಂದು ಮೀಟಿಂಗ್, ಒಂದು ಸಭೆನ ಸೇರಿಸುವಂಥ ಕೆಲಸ ಮಾಡೋಣ. ಇಲ್ಲಿ ನಾವೆಲ್ಲರೂ ಇಲ್ಲಿ ಇದ್ಮೇಲೆ ಎಲ್ಲಿ ಬಿದೋಗ್ಬಿಡುತ್ತೋ ಅನ್ನೋ ಭಯ ಸ್ಟಾರ್ಟ್ ಆಯ್ತು ಮನೆ ಹೋಗಿ ನಾನು ನೋಡಿದಾಗ. ಆ ವಿಡಿಯೋ ನಾನು ನಿಮ್ಗೆ ಕಳಿಸ್ತೀನಿ. ಆಗ ನಾವು ಸಭೆ ಸೇರೋಣ ಬೇಕಾದ್ರೆ. 460 ಅಂಗಡಿ ಇರೋದಾ?
420.
420 ಮತ್ತು ಅನಧಿಕೃತವಾಗಿ 18ರಿಂದ 20 ಅಂಗಡಿಗಳನ್ನ ಕಟ್ಟಿದಾರಂತೆ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ದೂರು ಕೊಡುವಂಥ ಕೆಲಸ ಮಾಡೋಣ. ಮತ್ತು ಅದನ್ನು ಏನೋ ಈಗ ರಾತ್ರೋರಾತ್ರಿ ಕಟ್ಟುವಂಥ ಅವಶ್ಯಕತೆ ಇಲ್ಲ.
ರಾತ್ರೋರಾತ್ರಿ ಕಟ್ಟಿದ್ದಾರೆ ಮುಂಚೆ.
ಈಗ ಗ್ರೌಂಡು ಪ್ಲಸ್ ಏನೋ ಒಂದು 1 ಫ್ಲೋರ್ 2 ಫ್ಲೋರು ನಾವೇನೋ ಅನುಮತಿ ತೊಗೊಂಡಿರ್ತಾರೆ ಕಟ್ಟಬೇಕಾದ್ರೆ, ಅದನ್ನು ಬಿಟ್ಟು ಏನು ಕಾನೂನು ವಿರುದ್ಧವಾಗಿ ಏನೋ ಪರವಾನಗಿ ಇಲ್ಲದೆ ಒಂದು 18ರಿಂದ 20 ಮಳಿಗೆಗಳು ಏನು ಕಟ್ಟಿದ್ದಾರೆ ಅದನ್ನು ತೆರವುಗೊಳಿಸುವಂಥ ಕೆಲಸಕ್ಕೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಡುವಂಥ ಕೆಲಸ ಮತ್ತು ಮಾಧ್ಯಮದಲ್ಲಿ ಪ್ರಸಾರ ಆಗುವಂಥ ಕೆಲಸನೂ ಕೂಡ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗ್ಬಿಟ್ಟು ಇಲ್ಲಿ ನಮ್ಮ ಅಲಂಕಾರ ಮುತ್ತಿನ ಮಳಿಗೆಯ ಏನು ನಮ್ಮದು ಈ ಒಂದು ಕಟ್ಟಡದ ಬಗ್ಗೆ ಯಾವುದೇ ರೀತಿ ಇದು ಆಗೋದು ಅವಮಾನೀಯ ಘಟನೆ ನಡೆಯದೇ ಇದ್ದಂಗೆ ನಾವೇನು ಮಾಡ್ಬೋದು ಅಂದರೆ, ನಾವೆಲ್ಲ ಸೇರಿಬಿಟ್ಟು ಈ ಒಂದು ಕಟ್ಟಡದ ಬಗ್ಗೆ ಅಥವಾ ಏನೋ ಪೇಂಟ್ ಮಾಡೋಂಥ ಕೆಲಸ ಆಗಲಿ, ಆ ರಿಪೇರಿ ಮಾಡಿಸುವಂಥ ಕೆಲಸ ಆಗಲಿ, ನೀರು ನಿಲ್ಲೋಂಥದ್ದು ನೀರು ನಿಲ್ಲದೇ ಇರೋಂಥ ಕೆಲಸ ಆಗಲಿ, ಇದೆಲ್ಲ 460 ಅಂಗಡಿ ಏನಿದೆ ಮಾಲೀಕರಾಗಲಿ ಬಾಡಿಗೆದಾರರಾಗಲಿ ಪ್ರತಿಯೊಬ್ಬರು ಸೇರಿಕೊಂಡು ಮಾಡೋಂಥ ಕೆಲಸ ಮಾಡಬೇಕು. ಇಲ್ಲ ಅಂತಾದರೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಲ್ಲಿ ನೂರಾರು ಜನ ಸರ್ ನಾವು ಬರ್ತೀವಿ, ನಮಗೂ ಇಲ್ಲಿ ತುಂಬ ನಮಗೆ ಅನ್ಯಾಯ ಆಗ್ತಾ ಇದೆ, ನಾಳೆ ಬಿಲ್ಡಿಂಗ್ ಬಿದ್ದೋಗ್ಬಿಟ್ರೆ ಒಂದು ವೇಳೆ ನಾವು ಬೀದಿಗೆ ಬರ್ತೀವಿ. ಹಾಗೂ 460 ಅಂಗಡಿಗಳು ಅಂದರೆ 460 ಕುಟುಂಬಗಳು ನಾಳೆ ಏನಾದರೂ ಬಿಲ್ಡಿಂಗ್ ಕಟ್ಟಡ ಏನಾದ್ರು ಹೆಚ್ಚು ಕಡಿಮೆ ಬಿದ್ದೋಗ್ಬಿಟ್ರೆ ಬೀದಿಗೆ ಬರ್ತವೆ, ಅದಕ್ಕೆ ಯಾರು ಜವಾಬ್ದಾರು? ಹಾಗಾಗ್ಬಿಟ್ಟು ನಾವೆಲ್ಲರೂ ಸೇರೋವಂಥ ಕೆಲಸ ನಾವು ಮಾಡಬೇಕು. ಇದನ್ನು ಹೀಗೆ ಬಿಡಬಾರ್ದು. ಪ್ರತಿಯೊಬ್ಬರು ಇಲ್ಲಿ ನಾನು ನೀನು ದೊಡ್ಡವರು, ನಾನು ಸೀನಿಯರ್ ಅದೆಲ್ಲ ಇಲ್ಲಿ ಮುಖ್ಯ ಬರೋದು. ನಾವೆಲ್ಲರೂ ಏನಿದ್ದೀವಿ ಈಗ ಎಲ್ಲರೂ ಪ್ರತಿಯೊಬ್ಬರಿಗೂ ಇದು ಜವಾಬ್ದಾರಿ ಇದೆ.
ಸಾರ್ವಜನಿಕ
ಸಾರ್ವಜನಿಕ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಎಲ್ಲ ಅದು ಏನಂದ್ರೆ ಅದು ಎಷ್ಟ್ಬಿಡೋದು, ಮತ್ತು ಇನ್ನೇನೋ ಹೊಡೆದಾಕ್ಬಿಟ್ಟು ಯಾವುದೋ ಅಂಗಡಿ ಖಾಲಿ ಮಾಡಿ ಹೊಡೆದಾಕ್ಬಿಟ್ಟು ಎಲ್ಲಂದ್ರಲ್ಲಿ ಬಿಸಾಕ್ಬಿಡೋದು.
ಡಿಸ್ಪ್ಲೇಗಳು
ಮನೆ ಯಾರೋ ಆಣಿ ಚುಚ್ಕೊಂಡು ಸುಮಾರು 2 ಇಂಚ್ ಆಣಿ ಕಾಲ ಒಡೆ ಅಂಗಾಲ ಒಡೆ ಯಾರೋ ಸಾರ್ವಜನಿಕರು ಬಂದ ಚಪ್ಪಲಿ ಸಮೇತ ಓಡೆ ಚುಚ್ಬಿಟ್ಟು ಕಿರ್ಚ್ಲಾಡ್ಬಿಟ್ಟು ನಾವೇನೋ ಭಯ ಆಗ್ಬಿಡ್ತು, ಯಾರೋ ಕೊಲೆಗಿಲೆ ಆಗ್ಬಿಡ್ತು ಅನ್ನೋ ರೇಂಜಲ್ಲಿ ಅಲ್ಲಿ ಜನ ಸೇರ್ಬಿಟ್ಟು ಅಯ್ಯೋ ನಮಗೆಲ್ಲ ಭಯ ಸ್ಟಾರ್ಟ್ ಆಗ್ಬಿಡ್ತು.
ಚಪ್ಪಲಿ ಸಮೇತ ಹೋಗಿದೆ,
ಏನಪ್ಪ ಈ ಥರ ಆಗ್ಬಿಡ್ತು, 2 ಇಂಚು ಆಣಿ ಕಾಲೊಡೆ ಅಂಗಾಲಲ್ಲಿ ದುರ್ಕೊಂಡ್ಬಿಟ್ಟು ಚಪ್ಪಲಿ ಸಮೇತ. ಈಗಾದಾಗ ಏನಾಗುತ್ತೆ ಅಂದರೆ ಅವ್ರು ಎಲ್ಲಿ ಬರ್ತಾರೆ, ಅವ್ರು ಏನು ಮಾಡ್ತಾರೆ, ನಾಲ್ಕು ಜನಕ್ಕೆ ಹೇಳ್ತಾರೆ. ಏನಂತ ಹೇಳ್ತಾರೆ, ಏ ಅಲ್ಲಿ ಹೋದೆ ನಾನು ಹಿಂಗೆ ಚುಚ್ತು. ಮತ್ತು ಇನ್ನೊಂದೇನು ಗೊತ್ತಾ, ಏನು ಆ ಹೆಣ್ಮಕ್ಳದ್ದು ಬಟ್ಟೆಗಳನ್ನ ಹಾಕೋದಕ್ಕೆ ಮಾರಾಟಕ್ಕೆ ಏನು ಇಡಬೇಕಂದ್ರೆ ಆ ಬೊಂಬೆಗಳಿಗೆ ಬಟ್ಟೆ ಹೊಡಿಸ್ತಾರಲ್ಲ, ಆ ಬಟ್ಟೆಗಳನ್ನ ಹಾಕೋದಕ್ಕೆ ಇವತ್ತೇನೋ ಇದೆ, ಆ ಬೊಂಬೆಗಳನ್ನ ಆ ಇದ್ರ ಹತ್ರ ಶೌಚಾಲಯ ಬೆತ್ತಲೆಯಾಗಿ ಆ ಏನೋ ನಿಮ್ಮನೆಗಳು ಅಕ್ಕ ತಂಗಿ ಇದಾರೆ ತಾನೆ, ಆ ಎಲ್ಲೋ ಒಂದು ಕಡೆ ಬೇರೆಯವ್ರು ಯಾರೋ ಇಲ್ಲಿ ಏನೋ ಬಟ್ಟೆ ತಗೊಳಕಂತ ಬಂದಾಗ ಅದು ನೋಡಿದಾಗ ಎಷ್ಟು ಒಂಥರ ಯಾರೋ ಗಂಡು ಮಕ್ಕಳು ಓಡಾಡ್ತಾ ಇರ್ತಾರೆ, ಆ ಹೆಣ್ಮಕ್ಳು ಮುಂದೆ ಅವ್ರಿಗೆ ಎಷ್ಟು ಒಂದು ಮುಜುಗರ ಆಗುತ್ತೆ.
ಬತ್ತಲೆಯಾಗಿ ಇಟ್ಟಿದ್ದಾರೆ.
ಮಹಿಳೆಗೆ ಎಲ್ಲೋ ಒಂದು ಕಡೆ ಆ ಒಂದು ಮಹಿಳೆತನಕ್ಕೆ ಅವಮಾನ ಮಾಡ್ದಂಗೆ ಅಲ್ವಾ, ಸ್ತ್ರೀಗೆ ಅಗೌರವ ತೋರ್ದಂಗೆ ಆಗಲ್ವಾ. ಆ ಥರ ಮಾಡಿದಾಗ ಆ ಬೆತ್ತಲೆ ಬೊಂಬೆಗಳನ್ನ ಇಟ್ಬಿಟ್ಟು ಆ ಗುಪ್ತಾಂಗಗಳೆಲ್ಲ ಏನೋ ವಿಚಿತ್ರವಾಗಿ ಕಾಣ್ತಾ ಇರುತ್ತೆ, ಅದು ಎಷ್ಟು ಅವಮಾನವೀಯ ಘಟನೆ ಅದು. ಹಾಗಾಗ್ಬಿಟ್ಟು ಇದು ಯಾವುದು ಆಗದೆ ಇರೋ ಥರ ದಯಮಾಡಿ ಎಲ್ಲರೂ ಆದಷ್ಟು ಯಾರು ಸಂಬಂಧಪಟ್ಟ ಸೀನಿಯರ್ಗಳಿದ್ದೀರೋ ಸೀನಿಯರ್ಗಳು ತಾವೆಲ್ಲರೂ ಒಂದು ಸಭೆನ ಕರೀರಿ. 460 ಅಂಗಡಿಯವರಿಗೆ ಏನೋ ಮಾಲೀಕರಿಗಾಗಲಿ ಅಥವಾ ಬಾಡಿಗೆದಾರರಿಗೆ ಕರೀರಿ, ದಯವಿಟ್ಟು ಕರೀರಿ. ನಾವೆಲ್ಲ ಸೇರಿಕೊಂಡು ನಾವೇ ಕೈಗಳಿಂದ ಹಾಕ್ಕೊಂಡು ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸ್ಕೊಂಡು ಇದನ್ನ ನಾವೇನು ಮಾಡಬೇಕು, ನಾವೆಲ್ಲ ಸೇರ್ಕೊಂಡು ಈ ಕಟ್ಟಡನ ಉಳಿಸುವಂಥ ಕೆಲಸ ನಾವು ಮಾಡ್ಕೊಳ್ಳೋಣ. ಮತ್ತು ಈ ಕಟ್ಟಡ ಇನ್ನೂ 65 ವರ್ಷ ಬರೋದಕ್ಕೆ 65 ಇನ್ನೂ 10-20 ವರ್ಷ ಎಕ್ಸ್ಟ್ರಾ ಬರೋ ಥರ ನಾವು ಸ್ವಚ್ಛವಾಗಿ ಇಟ್ಕೊಂಡು ಮತ್ತು ಕಟ್ಟಡನ ಪಿಲ್ಲರ್ಗಳೆಲ್ಲ ಏನು ಬಿರುಕ್ಬಿಟ್ಟಿದೆ ಅದೆಲ್ಲ ಸರಿಪಡಿಸ್ಕೊಂಡು ಮತ್ತು ಏನು ಡಿಸ್ಪ್ಲೇಗಳೆಲ್ಲ ಒಳಗಡೆ ಹಾಕ್ಕೊಂಡು ಮತ್ತು ಇನ್ನೊಂದು ಈಗ ಏನಾಗುತ್ತೆ ಅಂದರೆ ಒಂದು ರಸ್ತೆನ ಡಾಂಬರೀಕರಣ ಮಾಡಬೇಕು ಅಂದ್ರೆ ಏನಾಗುತ್ತೆ, ಸರ್ವೆ ಮಾಡ್ತಾರೆ.
ಡಿಸ್ಪ್ಲೇಗಳ ಒಳಗಡೆ ಹಾಕೊಂಡು, ಡಿಸ್ಪ್ಲೇಗಳೆಲ್ಲ ಒಳಗಡೆ ಹಾಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಪಬ್ಲಿಕ್ಗಳು ಜಾಸ್ತಿ ಇರುತ್ತೆ.
ಇಲ್ಲಿ ಏನೋ ಸುಮಾರು ವಾರಗಳ ತಿಂಗಳ ಸರ್ ಏನು ಸರ್ವೆ ಮಾಡ್ತಾರೆ ಅಂದರೆ ಇಲ್ಲಿ ಎಷ್ಟು ಗಾಡಿಗಳು ಓಡಾಡುತ್ತೆ, ವೆಹಿಕಲ್ಸ್, ಕಾರ್ ಓಡಾಡುತ್ತಾ, ಸೈಕಲ್ ಓಡಾಡುತ್ತಾ, ದ್ವಿಚಕ್ರ ವಾಹನ ಓಡಾಡುತ್ತಾ, ಅಥವಾ ಲಾರಿಗಳು ಓಡಾಡುತ್ತಾ, ಬಸ್ಗಳು ಓಡಾಡುತ್ತಾ, ಬಸ್ಗಳಾದರೆ ಎಷ್ಟು ಅದರಲ್ಲಿ ಲಗೇಜ್ ಎಷ್ಟು ಭಾರನ ಎತ್ಕೊಂಡು ಓಡಾಡುತ್ತೆ ಲಾರಿ, ಇದನ್ನೆಲ್ಲ ತಿಂಗಳ ಸರ್ವೆ ಮಾಡಿ ಆ ಒಂದು ಭಾರಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಡಾಂಬರೀಕರಣ ಮಾಡುವಂಥ ರಸ್ತೆ ಮಾಡುವಂಥ ಕೆಲಸ ಮಾಡ್ತಾರೆ. ಆಗಿರ್ಬೇಕಾದ್ರೆ ಇಲ್ಲಿ ಏನಾಗಿದೆ ಅಂದರೆ 18-20 ಅಂಗಡಿಗಳು ಜಾಸ್ತಿ ಇದೆ. ಇನ್ನು ಭಾರನ ಜಾಸ್ತಿ ಭಾರ ಹಾಕಿದ್ರೆ ಈಗ ನನ್ನ ತಲೆ ಮೇಲೆ ಒಂದು 50 kg 100 kg ನನಗೆ ಹೊರೋದಕ್ಕೆ ಶಕ್ತಿ ಇದೆ ಅಂದರೆ ನನ್ನ ತಲೆ ಮೇಲೆ ಬಂದ್ಬಿಟ್ಟು ಒಂದು 500 kgನ 1000 kg ಹಾಕಿದರೆ ನಾನು ಬಿದ್ದೋಗ್ಬಿಡ್ತೀನಿ, ನನಗೆ ಏನೋ ಜೀವಕ್ಕೆ ಅಪಾಯ ಆಗ್ಬಿಡುತ್ತೆ. ಹಾಗೆ ಕಟ್ಟಡಕ್ಕೆ 18-20 ಅಂಗಡಿಗಳು ಮಳಿಗೆಗಳನ್ನ ಜಾಸ್ತಿ ಮಾಡೋದ್ರಿಂದ ಓಡಾಟ ಜಾಸ್ತಿ ಆಗುತ್ತೆ, ಭಾರ ಜಾಸ್ತಿ ಆಗುತ್ತೆ, ಮತ್ತು ಜನ ಜಾಸ್ತಿ ಆಗ್ತಾರೆ. ಭಾರ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಭಾರನ ತಡೆಯೋಕ್ಕಾಗ್ದಲೆ ಪಿಲ್ಲರ್ಗಳು ಬಿರುಕು, ಅದೇ ಆಗಿರೋದು ಕೆಳಗಡೆ. ದಯಮಾಡಿ ನಾವೆಲ್ಲರೂ ಇಲ್ಲೇನಿದ್ದೀವಿ ಮತ್ತು ಸೀನಿಯರ್ಗಳು ದಯಮಾಡಿ ತಾವುಗಳೆಲ್ಲ ಏನೋ ನಿಮ್ಮ ಮಾತು ಹೇಳಿದ್ರೆ ಇಲ್ಲೆಲ್ಲ ಹೊಸಬರು ಅಂಗಡಿಯವರೆಲ್ಲ ಕೇಳ್ತಾರೆ. ಹಾಗಾಗ್ಬಿಟ್ಟು ಸೀನಿಯರ್ಗಳು ತಾವೇನಿದ್ದೀರಿ ಹಳುಗಳು ಮತ್ತು ಅಲ್ಲೇನೋ ಮೆಂಬರ್ಗಳಾಗಿದ್ರಿ, ಅಧ್ಯಕ್ಷಗಳು ಯಾರು ಆಗಿದ್ರೆ ಅವರೆಲ್ಲ ಏನಿದ್ದೀರಾ ಇಲ್ಲಿ ಈ ಕಟ್ಟಡದಲ್ಲಿ, ದಯಮಾಡಿ ಈ ಕೂಡಲೇ ನೀವು ನಾಳೆನೇ ಕರೆದ್ರೂ ಎಲ್ಲ ತಯಾರಿ ಎಲ್ಲರೂ ಸೇರಿಸೋಣ.
ಈ ವಾರದಲ್ಲೋ ಇಲ್ಲ ನಾಳೆ ಅಂದರೂ ಸರಿನೇ, ದಯಮಾಡಿ ತಾವು ಸಭೆನ ಕರಿಬೇಕು. ಮತ್ತು ಈ ಕಟ್ಟಡ ಕೆಳಗಡೆ ನಾನು ವಿಡಿಯೋ ಇದರಲ್ಲೇ ಗ್ರೂಪಲ್ಲಿ ಹಾಕ್ತೀನಿ ನಾನು ವಿಡಿಯೋನ, ನೀವು ನೋಡಿದ್ರೆ ನೀವೆಲ್ಲ ಭಯ ಬೀಳ್ತೀರ. ನಾವು ಬಿದೋಗ್ಬಿಡ್ತೇನೆ, ಯಾರು ಯಾರಿಗೆ ಇದ್ದೀರಿ, ಜೀವ ಹೋಗ್ಬಿಡ್ತು ಅಂದರೆ ಸಂಸಾರಗಳ ಕಥೆ ಏನಾಗಬೇಕು? ಹೆಂಡತಿ ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿಯರು, ತಂದೆ ತಾಯಿ ಎಲ್ಲ ನಂಬ್ಕೊಂಡಿರ್ತಾರೆ. ಅವರೆಲ್ಲರಿಗೆ ಒಂದು ಜೀವ, ನಂದೇ ಆಗಲಿ ನಿಮ್ಮದಾಗಲಿ ಮತ್ತೊಬ್ಬರದಾಗಲಿ, ಆ ಒಂದು ಜೀವದ ಮೇಲೆ ಅಷ್ಟು ಜನ ನಂಬಿಕೆ ಅವಲಂಬಿತರಾಗಿರ್ತಾರೆ. ಹಾಗಾಗ್ಬಿಟ್ಟು ನಾವು ಈ ಕಟ್ಟಡನ ಉಳಿಸ್ಕೊಳ್ಳೋಂಥ ಕೆಲಸ ನಾವು ಮಾಡೋಣ. ದಯಮಾಡಿ ಸಭೆನ ಕರೀರಿ, ನಾವು ಬರ್ತೀವಿ, ಮೇಲ್ಗಡೆ ಕುತ್ಕೊಂಡು ಮಾತಾಡೋಣ. ಮಾತಾಡ್ಬಿಟ್ಟು ಒಂದು ಅಂಗಡಿಯಿಂದ ಏನು ಖರ್ಚು ಬರುತ್ತೆ ಇದನ್ನು ಸರಿಪಡಿಸುವಂಥದ್ದು ಮತ್ತು ಪೇಂಟ್ ಮಾಡಿಸುವಂಥ ಕೆಲಸ ದಯಮಾಡಿ ಇದಾಗಲೇಬೇಕು. ಒಂದು ಕಾಲದಲ್ಲಿ ಈ ಒಂದು ಅಲಂಕಾರ ಪ್ಲಾಜಾ ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಇದನ್ನು ಏನೋ ಒಂದು ಟೂರಿಸ್ಟ್ ಪ್ಲೇಸ್ ನಾವು ನೋಡೋಕೆ ಬರ್ತಾ ಇದ್ವಿ ಈ ಕಟ್ಟಡನ.
ಹೌದು,
ಜನ ಎಲ್ಲ ಇಡೀ ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬರೋರು ಅಲಂಕಾರ. ಇವತ್ತು ಇಲ್ಲಿ ಇರ್ತಕ್ಕಂಥವ್ರೆ ಖಾಲಿ ಮಾಡ್ಕೊಂಡು ಹೋಗ್ತವ್ರೆ, ಅಂಥ ಪರಿಸ್ಥಿತಿಗೆ ಬಂದಿದೆ. ದಯಮಾಡಿ ಇದನ್ನು ನಾವು ಒಂಥರ ಪುರಾತನದ್ದು ಏನು ನಮ್ಮ ದೇವಸ್ಥಾನಗಳನ್ನ ಅಥವಾ ಇನ್ಯಾವುದೋ ಒಂದು ಪುರಾತನದ್ದು ಒಂದು ಯಾವುದೋ ಒಂದು ಮನೆನೋ ದೇವಸ್ಥಾನನೋ ಮಠನೋ ಇನ್ಯಾವುದೋ ಚರ್ಚೋ ಇನ್ನೊಂದು ನಾವು ಹಿಂಗೆ ಅದ್ರ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ. ಆ ಥರ ಇದು ಒಂದು ನಮ್ಮ ಬೆಂಗಳೂರಿಗೆ ಪುರಾತನವಾದ ಕಟ್ಟಡ ಮತ್ತು ಪ್ರಸಿದ್ಧವಾದ ಕಟ್ಟಡ. ಇಡೀ ಪ್ರಪಂಚನೇ ಈ ಕಟ್ಟಡಕ್ಕೆ ಬಂದು ಹೋಗಿದೆ, ಇಡೀ ಪ್ರಪಂಚದವರೇ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗ್ಬಿಟ್ಟು ನಾವು ಇದನ್ನು ಉಳ್ಸೋಣ. ನೋಡಿ, ಮುಂದ್ಗಡೆ ಒಂದು ಕಟ್ಟಡ ಆಗ್ತಾ ಇದೆ, ಅದಕ್ಕೆ ಅದೇನಾದ್ರು ಆಯಿತು ಅಂದರೆ ಇದು ಟೋಟಲ್ ಬೀಗ ಹಾಕ್ಬೇಕು. ಅದು ಆ ಮುಂದ್ಗಡೆ ಶಾಪಿಂಗ್ ಕಾಂಪ್ಲೆಕ್ಸ್ ಓಪನ್ ಆಯಿತು ಅಂದರೆ ಇದು ಬೀಗ ಹಾಕಬೇಕು, ಯಾಕಂದರೆ ಇಲ್ಲಿ ಯಾರು ಬರಲ್ಲ ಜನ. ಹಾಗಾಗ್ಬಿಟ್ಟು ಆ ಥರ ಆಗದಿರೋ ಥರ ಇಲ್ಲಿರ್ತಕ್ಕಂಥ 460 ಕುಟುಂಬದವ್ರಿಗೆ ಯಾರಿಗೂ ಸಮಸ್ಯೆ ಆಗದಿರೋ ಥರ ನಾವೆಲ್ಲ ನಿಂತ್ಕೊಂಡು ಈ ಕಟ್ಟಡ ಸರಿಪಡಿಸುವಂಥ ಕೆಲಸ ನಾವು ಮಾಡ್ಕೊಳ್ಳೋಣ. ಮತ್ತು ಪೇಂಟಿಂಗ್ ಆಗಲಿ ಮತ್ತೊಂದಾಗಲಿ ಏನೇನಿದೆ ನೋಡಿ, ಲಿಫ್ಟಲ್ಲಿ ನಿಜವಾಗ್ಲೂ ಹುಚ್ಚೆ ಎಲ್ಲ ಮಾಡ್ತಾ ಇದ್ದಾರೆ ಲಿಫ್ಟಲ್ಲಿ.
ಚೆಕ್ ಮಾಡಿದ್ದಾರೆ, ಮತ್ತೆ ಉಗ್ದಿದ್ದಾರೆ,
ಮತ್ತು ಇದು ಪಾನ್ ಪರಾಕು ನಿಜವಾಗ್ಲೂ ತುಂಬ ಅಸಹ್ಯ ಆಗಿ, ದಯಮಾಡಿ ಯಾರು ಮಾಡ್ತಾ ಇದ್ದೀರೋ ಇದನ್ನು ಹೊರಗಡೆ ಯಾರು ಮಾಡಲ್ಲ,
ಎಲ್ಲ ಉಗ್ದಿದ್ದಾರೆ.
ಇಲ್ಲಿರೋರೇ ಮಾಡೋದು.
ಇಲ್ಲಿರ್ತಕ್ಕಂಥವ್ರೇ ಮಾಡ್ತಾ ಇರೋದು. ನೋಡಿ, ಕೆಲವು ಕಡೆ ನಾವು CC camera ಗೊತ್ತಿಲ್ದಂಗೆ ಹಾಕ್ಬಿಟ್ಟು ಅವ್ರು ಡಿಸ್ಪ್ಲೇ ಮಾಡಿ ಅಂದರೆ ಅವ್ರು ಯಾರು ಉಗುಳ್ತವ್ರೆ, ಯಾರು ಉಚ್ಚೆ ಮಾಡಿದ್ರೆ ಡಿಸ್ಪ್ಲೇ ಮಾಡ್ಬೋದು. ಬಟ್ ಯಾರಿಗೂ ಅವಮಾನ ಮಾಡುವಂಥ ಉದ್ದೇಶ ನಮ್ದಲ್ಲ. ಹಾಗಾಗ್ಬಿಟ್ಟು ಸಭೆನ ಸೇರ್ಸ್ಬಿಟ್ಟು ಇದನ್ನೆಲ್ಲ ನಾವೆಲ್ಲ ಸೇರ್ಕೊಂಡು ನಾವೇ 460 ಅಂಗಡಿ ನಾವೇ ಕ್ಲೀನ್ ಮಾಡೋಣ, ಕಸ ಗುಡ್ಸೋಣ, ತೊಳೆಯೋಣ, ಬೆಳೆಯೋಣ, ಎಲ್ಲ ನೀಟಾಗಿ ಸರಿಪಡಿಸಿ ಮತ್ತು ಪೇಂಟ್ ಎಲ್ಲ ನಾವೇ ಹೊಡಿಯೋಣ, ಬೇಕಾದ್ರೆ ನಮ್ಮ ಖರ್ಚುಗಳಿಂದ ಹಾಕ್ಕೊಂಡು ನಾವೇ ಕ್ಲೀನ್ ಮಾಡೋಂಥ ಕೆಲಸ, ಸ್ವಚ್ಛ ಮಾಡೋಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಶೇಖರಣ್ಣ ಒಂದೆರಡು ಮಾತಾಡ್ತಾರೆ, ಮತ್ತು ನಂದಾಯ್ತು ಸಾಕಾ?
ಇಲ್ಲ, ಬೇಡ ಬೇಡ.
ಆಯ್ತು, ನಮಸ್ತೆ ಎಲ್ರಿಗೂ, ನಮಸ್ತೆ. ಮತ್ತು ಇನ್ನೊಂದು ಸಲ ನಮ್ಮ ಅಲಂಕಾರ್ ಮುತ್ತಿನ ಮಳಿಗೆ ಎಲ್ಲ ವ್ಯಾಪಾರಸ್ಥರಿಗೆ, ಗ್ರಾಹಕರಿಗೆ ಮತ್ತು ಎಲ್ಲ ಗುರಿ ಹಿರಿಯರಿಗೆ.
ಏನಾಗಿದೆ ಅಂದರೆ ಅಸೋಸಿಯೇಷನ್ ಡಿಸಾಲ್ವ್ ಆಗ್ಬಿಟ್ಟು ರಿಜಿಸ್ಟರ್ ಸೊಸೈಟಿಗೆ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಅವರವರು ಮೆಂಬರ್ಸೇ ಗಲಾಟೆ ಮಾಡ್ಕೊಂತಾರೆ,
ಹ್ಞೂ ಹ್ಞೂ ಈಗ ನೋಡಿ, ಈ ಥರ ಏನಾಗುತ್ತೆ, ಕಚ್ಚಾಟ, ಏನೋ ಕಾದಾಟ, ಗುದ್ದಾಟ ಇವೆಲ್ಲ ಇರಬಾರ್ದು. 460 ಅಂಗಡಿಗಳು ಇಲ್ಲಿದೆ ಅಂದರೆ ಅದಕ್ಕೆ ಒಂದು ಕುಟುಂಬ ಇದ್ದಂಗೆ ಎಲ್ಲರೂ ಸೇರ್ಕೊಂಡು ಎಲ್ಲರೂ ಏನೋ ಗಣನೆಗೆ ತಗೊಂಡು ಎಲ್ಲರನ್ನೂ ಒಂದು ಅಭಿಪ್ರಾಯನ ತಗೊಂಡು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೊಂದು ಏನಿದೆಯೋ ಅದನ್ನು ಇಲ್ಲಾಂದ್ರೆ ಚುನಾವಣೆ ಮಾಡಿ, ಯಾರನ್ನೋ ನಾವು ಸ್ವಯಂ ಘೋಷಿತವಾಗಿ ಯಾರನ್ನೋ ಕೂಗೋದು ಬೇಡ.
ಎಲ್ಲ ಒಂದು ಕುಟುಂಬದವರು. ನೋಡೋಣ, ರಿಜಿಸ್ಟರ್ ಆಫ್ ಸೊಸೈಟಿಗೆ ಎಲೆಕ್ಷನ್ ಮಾಡಲಿ,
ಚುನಾವಣೆ ಮಾಡಿ, ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ಮಾಡಲಿ, ಯಾರು ಚುನಾವಣೆ ಸ್ಪರ್ಧಿಸ್ತಾರೋ ಸ್ಪರ್ಧಿಸ್ಲಿ, ನಿಭಾಯಿಸ್ತೀನಿ ಅಂತ ಯಾರಿಗೆ ಸಾಮರ್ಥ್ಯ ಇದ್ದರೆ ಅವರು ನಿಂತ್ಕೊಳ್ಳಿ, ಎಲೆಕ್ಷನ್ ನಿಂತ್ಕೊಂಡು ಮಾಡಲಿ.
ಸ್ಪರ್ಧಿಸ್ಲಿ.
ದಯಮಾಡಿ ಈ ಕಟ್ಟಡನ ನಾವೆಲ್ಲರೂ ಸೇರಿಕೊಂಡು ಒಬ್ಬರ ಮೇಲೊಬ್ರು ಕೋಪ ಮಾಡಿಕೊಂಡು ಅಥವಾ ಒಬ್ಬರ ಮೇಲೊಬ್ರು ಇನ್ನೇನೋ ವೈಯಕ್ತಿಕ ದ್ವೇಷ ಇಟ್ಕೊಂಡು ಇದನ್ನು ನಾವೇ ಬೀಳಿಸಿ ಬಿದ್ದೋಗ್ಲಿ ಅನ್ನೋ ಥರ ಶಾಪಗಳು ಹಾಕೊಂಡು ಓಡಾಡೋದು ಬೇಡ ಅಂತ ಹೇಳ್ತಾ ದಯಮಾಡಿ ಸಭೆನ ಬೇಗ ಕರೀರಿ, ಆದಷ್ಟು ಬೇಗ ಸೇರೋಣ, ನಾವುಗಳೇ ಇದನ್ನು ಸ್ವಚ್ಛ ಮಾಡೋಣ, ಇಡೀ ಬೆಂಗಳೂರಿಗೆ ಮಾದರಿ ಆಗೋಣ. ಎಲ್ಲ ಗ್ರಾಹಕರು ಇಲ್ಲಿರ್ತಕ್ಕಂಥ ಏನೋ ಅಂಗಡಿ ಮಾಲೀಕರು ಮತ್ತು ಬಾಡಿಗೆದಾರರು ಎಲ್ಲ ಸೇರಿಕೊಂಡು ನಾವು ಈ ಕಟ್ಟಡನ ನಾವು ಹೆಂಗೆ ರೆಡಿ ಮಾಡ್ತೀವಿ, ಯಾವ ಥರ ಸ್ವಚ್ಛ ಮಾಡ್ತೀವಿ, ಇಡೀ ಕರ್ನಾಟಕಕ್ಕೆ ಮಾದರಿ, ಇಡೀ ಪ್ರಪಂಚಕ್ಕೆ ಮಾದರಿ ಆಗ್ತೀವಿ. ಈ ಕಟ್ಟಡ ಇದಾಯ್ತಂದರೆ ಏನೋ ಇಷ್ಟು ಕೆಟ್ಟದಾಗಿತ್ತು, ಈಗ ನೋಡಿ ಯಾವ ಥರ ಮಾಡ್ಕೊಂಡಿದ್ದಾರೆ, ಅವರೇ ಅಂಗಡಿಯವರೇ ಮಾಡ್ಕೊಂಡಿದ್ದಾರೆ ಅಂತ ಒಂದು ಜನ ಮಾತಾಡೋ ರೀತಿಯಲ್ಲಿ ಒಂದು ಕೆಲಸ ಆಗುತ್ತೆ. ದಯವಿಟ್ಟು ಮಾಡೋಣ. ಒಳ್ಳೆ ಕೆಲಸಕ್ಕೆ ನಾನಂತೂ ಫಸ್ಟ್ ಇರ್ತೀನಿ. ಹಾಗಾಗ್ಬಿಟ್ಟು ತಾವು ಕೂಡ ಏರಿ, ಎಲ್ಲರೂ ಇರೋಣ, ಎಲ್ಲರೂ ಇದು ಮಾಡೋಣ. ಒಳ್ಳೇದಾಗಲಿ, ಕಟ್ಟಡ ಉಳಿಸೋಂಥ ಕೆಲಸ ಮಾಡೋಣ. ಉಳಿಯಲಿ ಉಳಿಯಲಿ ಅಲಂಕಾರ ಕಟ್ಟಡ ಉಳಿಯಲಿ.
ಉಳಿ.
ಎಲ್ಲರಿಗೂ ನಮಸ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.